ಎಲ್ರಿಗೂ ನಮಸ್ಕಾರ, ಜೈ ಶ್ರೀರಾಮ್. ನಾನು ನಿಮ್ಮ mumthas ayodhyaಯಿಂದ. ನಾವಿವತ್ತು ಸರಯೂ ನದಿಯ ತಟದಲ್ಲಿದ್ದೀವಿ. ಅಂದ್ರೆ ಸರಯೂ ನದಿಗೂ ರಾಮಾಯಣಕ್ಕೂ ಪ್ರಭು ಶ್ರೀರಾಮನಿಗೂ ಒಂದು ಬಹಳ ಅದ್ಭುತವಾದಂತಹ ಒಂದು ನಂಟಿದೆ. ಪ್ರಭು ಶ್ರೀರಾಮನ ಜನ್ಮಕ್ಕೂ ಆತನ ಜೀವನಕ್ಕೂ ಬಹಳ ಒಂದು ಅದ್ಭುತವಾದಂತಹ ಅವಿನಾಭಾವ ಸಂಬಂಧವನ್ನ ನಾವು ಕಾಣಬಹುದು. ಇನ್ನು ಈ ಸರಯೂ ನದಿಯನ್ನ ಮೂರು ಘಾಟ್ಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಸೊ ಮೊದಲನೆಯದು ನಯಾ ಘಾಟ್ ಅಂತ ಹೇಳ್ತಾರೆ. ಇನ್ನು ಎರಡನೇದು ನೋಡೋದಾದ್ರೆ ಗುಪ್ತಾರ್ ಘಾಟ್, ಅದೇ ರೀತಿ ಮೂರನೆಯದು ಲಕ್ಷ್ಮಣ ಘಾಟ್ ಅಂತ. ಸೊ ನಯಾ ಘಾಟ್ ಯಾವ್ದಂತ ನೀವು ಕೇಳಿದ್ರೆ, ಈಗ ನಾನು ನಿಂತಿದ್ದೀನಲ್ಲ ಇದೇ ನಯಾ ಘಾಟ್. ಎಲ್ಲಿ ಸರಯು ಆರತಿ ನಡೆಯುತ್ತೋ ಅದೇ ನಯಾ ಘಾಟ್. ಇನ್ನು ಗುಪ್ತಾರ್ ಘಾಟ್ ಯಾವ್ದಂತ ಕೇಳಿದ್ರೆ, ಎಲ್ಲಿ ಪ್ರಭು ಶ್ರೀರಾಮ ತನ್ನ ಜೀವನವನ್ನ ಮುಗಿಸಿ ಜಲಸಮಾಧಿಯಾದ್ನೋ ಆ ಜಾಗವನ್ನ ಗುಪ್ತಾರ್ ಘಾಟ್ ಅಂತ ಕರೀತಾರೆ. ಇನ್ನು ಲಕ್ಷ್ಮಣ ಘಾಟ್ ಯಾವ್ದಂತ ಕೇಳಿದ್ರೆ, ಲಕ್ಷ್ಮಣ ತನ್ನ ಜೀವನವನ್ನ ಮುಗಿಸಿ ಜಲಸಮಾಧಿಯಾದಂತಹ ಜಾಗವನ್ನ ಲಕ್ಷ್ಮಣ ಘಾಟ್ ಅಂತ ಕರೀತಾರೆ. ಸೊ ಈಗ ನಾನು ಮೊದಲೇ ಆರಂಭದಲ್ಲೇ ಹೇಳಿದೆ, ಪ್ರಭು ಶ್ರೀರಾಮನಿಗೂ ಆತನ ಜನ್ಮಕ್ಕೂ ಅದೇ ರೀತಿ ಸರಯು ನದಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಅಂತ ಹೇಳಿದ್ದೆ. ಸೊ ಏನು ಸಂಬಂಧ? ಆ ದಶರಥ ಮಹಾರಾಜ ಈ ayodhyaಯನ್ನ ಸುಮಾರು ಹದಿನಾರು ಸಾವಿರ ವರ್ಷಗಳ ಕಾಲ ಆಳಿದ್ರು. ಆದ್ರೆ ಅವರಲ್ಲಿ ಒಂದು ಕೊರಗಿತ್ತು, ಅವರಲ್ಲಿ ಸಂಪತ್ತು ಅನ್ನುವಂಥದ್ದು ತುಂಬಿ ತುಳುಕ್ತಾ ಇತ್ತು. ಆದ್ರೂ ಅವರಲ್ಲಿ ಒಂದು ಕೊರಗಿತ್ತು. ಏನು, ಇದನ್ನ ಮುಂದೆ ನಡ್ಸೋರು ಯಾರು, ಮುಂದೆ ಇದರ ಅಧಿಕಾರವನ್ನ ಯಾರಿಗೆ ಕೊಡ್ಲಿ ಅನ್ನುವಂಥದ್ದು ಅವರಲ್ಲಿ ಆ ಒಂದು ಕೊರಗಿತ್ತು. ಅಷ್ಟೊತ್ತಿಗಾಗ ಋಷ್ಯಶೃಂಗ ಮಹರ್ಷಿಗಳು ಆ ದಶರಥ ಮಹಾರಾಜರಿಗೆ ಒಂದು ಸಲಹೆಯನ್ನ ಮಾಡ್ತಾರೆ. ಏನು ಅಂತ ಹೇಳಿದ್ರೆ, ಆ ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡಿ ಅಂತ. ಹಾಗಾಗಿ ದಶರಥ ಮಹಾರಾಜರು ಈ ಸರಯೂ ನದಿಯ ದಡದ ಉತ್ತರದಲ್ಲಿ ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡ್ತಾರೆ. ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡಿದ ಕೇವಲ ಒಂಬತ್ತು ತಿಂಗಳಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನನ ಜನನ ಆಗತ್ತೆ. ಅಂದ್ರೆ ಕೌಸಲ್ಯ ಮಗನಾಗಿ ರಾಮ, ಕೈಕೆಯ ಮಗನಾಗಿ ಭರತ, ಅದೇ ರೀತಿ ಸುಮಿತ್ರೆಯ ಮಕ್ಕಳಾಗಿ ಲಕ್ಷ್ಮಣ ಹಾಗೆ ಶತ್ರುಘ್ನರ ಜನನ ಆಗತ್ತೆ.
ಹಾಗಾಗಿ ಈ ಒಂದು ಅದ್ಭುತ ಕ್ಷಣಕ್ಕೆ, ಅಂದ್ರೆ ಪ್ರಭು ಶ್ರೀರಾಮನ ಜನ್ಮ ಆದಂತಹ ಆ ಒಂದು ಅದ್ಭುತ ಕ್ಷಣಕ್ಕೆ ಈ ಸರಯು ನದಿ ಕಾರಣ ಆಗಿತ್ತು. ಅಂದ್ರೆ ಆ, ಒಂದು ರೀತಿಯಾಗಿ ಐ ವಿಟ್ನೆಸ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ತಾಯಿ ಆ, ಸರಯು ಪ್ರಭು ಶ್ರೀರಾಮನ ಜನ್ಮಕ್ಕೆ ಕಾರಣ ಆಗಿದ್ಲು. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಸರಯು ಆರತಿ ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ಇದೆ. ಸೊ ಅದಕ್ಕೋಸ್ಕರ ಅವತ್ತಿಂದ ಇವತ್ತಿನವರೆಗೂ ಕೂಡ ಇಲ್ಲಿ ಸರಯು ಆರತಿ ನಡೀತಾ ಇರುವಂತದ್ದು. ಇನ್ನು ಪ್ರಭು ಶ್ರೀರಾಮನ ಜೀವನಕ್ಕೂ ಈ ayodhyaಗೂ ಇನ್ನೊಂದು ನಂಟಿದೆ. ಏನು? ಪ್ರಭು ಶ್ರೀರಾಮ ತನ್ನ ಜೀವನವನ್ನ ಮುಗಿಸಿ, ಅಂದ್ರೆ ತನ್ನ ಅವತಾರವನ್ನ ಮುಗಿಸಿ ತನ್ನ ಮೂಲ ಸ್ಥಾನವಾದಂತಹ ವೈಕುಂಠಕ್ಕೆ ತೆರಳಿದ್ರು. ಅಂದ್ರೆ ಜಲಸಮಾಧಿಯಾಗಿದ್ದು ಕೂಡ ಇದೇ ಸರಯು ನದಿಯಲ್ಲಿ. ಸೊ ಅದಕ್ಕೂ ಒಂದು ಸ್ಟೋರಿ ಇದೆ. ಏನು ಅಂತ ಹೇಳಿದ್ರೆ, ಶಿವ ಸರಯು ನದಿ ಮೇಲೆ ಕೋಪ ಮಾಡಿ ಆ ಸರಯುಗೆ ಒಂದು ಶಾಪವನ್ನು ಕೊಡ್ತಾರಂತೆ. ಯಾಕಂತ ಹೇಳಿದ್ರೆ ನಿಮಗೆಲ್ರಿಗೂ ಗೊತ್ತು, ಪ್ರಭು ಶ್ರೀರಾಮ ಅಂತ ಹೇಳಿದ್ರೆ ಆದರ್ಶ ಆದರ್ಶ ಪುರುಷ ಪ್ರಭು ಶ್ರೀರಾಮ ಅಂತ ಹೇಳಿದ್ರೆ ಮೇರು ವ್ಯಕ್ತಿತ್ವ. ಹಾಗಾಗಿ ಶಿವ ಕೋಪಗೊಂಡು ಸರಯು ತಾಯಿಗೆ ಕೇಳ್ತಾಳಂತೆ, ಅಂತಹ ಒಬ್ಬ ಆದರ್ಶ ಪುರುಷನಿಗೆ ನೀನು ಯಾಕೆ ಜಲಸಮಾಧಿ ಆಗೋದಕ್ಕೆ ಅವಕಾಶವನ್ನು ಕೊಟ್ಟೆ? ಹಾಗಾಗಿ ನಾನು ಶಾಪವನ್ನ ಕೊಡ್ತಾ ಇದ್ದೀನಿ, ಯಾರು ಸರಯು ನದಿಯಲ್ಲಿ ಬಂದು ಮಿಂದೇಳ್ತಾರೋ ಅಥವಾ ಯಾರು ಸರಯು ನದಿಯ ನೀರನ್ನ ಸ್ಪರ್ಶ ಮಾಡ್ತಾರೋ ಅವರು ಶಾಪಗ್ರಸ್ತರಾಗ್ಲಿ, ಅವರಿಗೆ ಶಾಪ ತಟ್ಟಲಿ ಅನ್ನುವಂತ ಒಂದು ಶಾಪವನ್ನ ನೀಡ್ತಾರೆ. ಆ ಆದ್ರೆ ಅದಾದ ನಂತರ ಸರಯು ತಾಯಿ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಶಿವನ ಬಳಿ ಹೋಗಿ ನಿವೇದನೆಯನ್ನ ಮಾಡ್ಕೊಳ್ತಾಳೆ, ನನ್ನ ತಪ್ಪು ಇಲ್ಲಿ ಏನೂ ಇಲ್ಲ, ಯಾಕಂತ ಹೇಳಿದ್ರೆ ಅದು ಪ್ರಭು ಶ್ರೀರಾಮನ ಆಯ್ಕೆ ಆಗಿತ್ತು, ಅದಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ, ಅಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ಆ ಪ್ರಭು ಶ್ರೀರಾಮ ನನ್ನನ್ನ ಆಯ್ಕೆ ಮಾಡ್ಕೊಂಡ, ಹಾಗಾಗಿ ನನ್ನ ಇಲ್ಲಿ ತಪ್ಪು ಏನು ಇಲ್ಲ ಅಂತ ನಿವೇದನೆ ಮಾಡ್ಕೊಂಡ ನಂತರ ಶಿವ ಸರಯು ತಾಯಿಯನ್ನ ಆ ಶಾಪದಿಂದ ವಿಮೋಚನೆಗೊಳಿಸ್ತಾನೆ. ಆ ಅದಾದ ನಂತರ ಸರಯು ನದಿ ಅವತ್ತಿನ ಇವತ್ತಿನವರೆಗೂ ಕೂಡ ಶಾಪ ಮುಕ್ತಳಾಗಿ ಹರಿತಾನೆ ಇದ್ದಾಳೆ.
ಅಂದ್ರೆ ಈ ಸರಯು ನದಿ ಅನ್ನುವಂಥದ್ದು ಕೇವಲ ಒಂದು ನದಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ಸರಯು ನದಿಯ ಜೊತೆ ಅದೆಷ್ಟೋ ಇತಿಹಾಸ ಬೆಸೆದುಕೊಂಡಿದೆ, ಅದೆಷ್ಟೋ ಜನರ ಭಾವನೆಗಳು ಬೆಸೆದುಕೊಂಡಿದೆ, ಅದೆಷ್ಟೋ ಜನರ ಕಥೆಗಳು ಇದರ ಜೊತೆ ಬೆಸೆದುಕೊಂಡಿದೆ, ರಾಮಾಯಣ ಬೆಸೆದುಕೊಂಡಿದೆ, ಪ್ರಭು ಶ್ರೀರಾಮನ ಜೀವನ ಕೂಡ ಸರಯು ನದಿಯ ಜೊತೆ ಬೆಸೆದುಕೊಂಡಿದೆ. ಹಾಗಾಗಿ ಒಟ್ಟಿನಲ್ಲಿ ಹೇಳೋದಾದ್ರೆ ಸರಯು ನದಿ ಅನ್ನುವಂಥದ್ದು ayodhya ಯ ಬೆನ್ನೆಲುಬು. ನಾನು ಸರಯು ನದಿಯ ದಡದಲ್ಲಿ ಕೂತ್ಕೊಂಡು ಹೀಗೆ ಸುಮ್ಮನೆ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ನನಗೆ ನಿಮ್ಮೆಲ್ಲರ ಜೊತೆ ಈ ಸರಯು ಹಸುವಿನ ಕಥೆಯನ್ನ ಹಂಚ್ಕೊಳ್ಳೋಣ ಅಂತ ಅನಿಸ್ತು. ಹಾಗಾಗಿ ನಿಮ್ಮ ಜೊತೆ ಇವಾಗ ಆ ವಿಚಾರವನ್ನ ಹಂಚ್ಕೊಳ್ತಾ ಇದ್ದೀನಿ. ಸರಯು ಹಸು ಅಂದ್ರೆ ಈಗ ನಾನು ಏನು ಕಥೆಯನ್ನ ಹೇಳ್ತಾ ಇದ್ದೀನೋ ಅದು ಸುಮ್ಮನೆ ಕಟ್ಟು ಕಥೆ ಅಲ್ಲ, ನಿಜವಾಗ್ಲೂ ನಡೆದಿರುವಂತಹ ಘಟನೆ. ಅದನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಇಲ್ಲಿ ಸೀತಾಮಾತೆಯ ಒಂದು ದೇವಸ್ಥಾನ ಇದೆ, ಅದರ ಹತ್ತಿರ ರಂಗಮಹಲ್ ಅನ್ನುವಂಥ ಸ್ಥಳ ಇದೆ. ಅಲ್ಲಿ ಸರಯು ಅನ್ನುವಂಥ ಒಂದು ಹಸು ಇತ್ತಂತೆ. ಆ ಹಸುವಿನ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಹಸು ಪ್ರತಿದಿನ ಪ್ರತಿದಿನ ಅಂದ್ರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಪ್ರತಿದಿನ ರಾಮಲಲ್ಲಾಗೆ ಹೋಗಿ ಪ್ರದಕ್ಷಿಣೆಯನ್ನ ಹಾಕ್ತಾ ಇತ್ತಂತೆ. ಅಂದ್ರೆ ಅದು ಮಳೆ ಇರ್ಲಿ, ಬಿಸಿಲಿರ್ಲಿ, ಚಳಿ ಇರ್ಲಿ, ಏನೇ ಇರ್ಲಿ, ಒಂದು ದಿನ ಕೂಡ ತಪ್ಪಿಸ್ತಾ ಇರ್ಲಿಲ್ಲಂತೆ. ಪ್ರತಿದಿನ ಹೋಗಿ ಆ ರಾಮಲಲ್ಲನಿಗೆ ಪ್ರದಕ್ಷಿಣೆಯನ್ನ ಹಾಕಿ ಆ ಅನಂತರ ಅದಾದ್ಮೇಲೆ ಹಿಂಗೆ ತಲೆಬಾಗಿ ಅಲ್ಲಿ ನಿಂತ್ಕೊಳ್ತಾ ಇತ್ತಂತೆ. ಸೊ ಅಲ್ಲಿ ಆರಂಭದಲ್ಲಿ ಯಾರು ಕೂಡ ಇದನ್ನ ಅಷ್ಟು ಗಮನಿಸ್ತಾ ಇರ್ಲಿಲ್ಲ. ಆಮೇಲೆ ಆಮೇಲೆ ಎಲ್ರು ಕೂಡ ಇದನ್ನ ಗಮನಿಸಿ ಇಲ್ಲ ಇಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತ ಅನ್ಕೊಂಡ್ರಂತೆ. ಅದಾದ್ಮೇಲೆ ರಂಗಮಹಲಿನ ಒಂದು ಗುರುಗಳು ಆ, ಆ ಹಸುವಿಗೆ ಸರಯು ಅನ್ನುವಂತ ಹೆಸರನ್ನ ಇಟ್ರಂತೆ. ಹಾಗಾದ್ರೆ ಈ ಸರಯುವಿಗೆ ಇಷ್ಟೊಂದು ರಾಮ ಭಕ್ತಿ ಬರೋದಕ್ಕೆ ಕಾರಣ ಏನು? ಅಲ್ಲೊಂದು ಕಥೆ ಇದೆ. ಏನು ಅಂತ ಹೇಳಿದ್ರೆ, ಸರಯುನ ತಾಯಿ ಶ್ಯಾಮ, ಆಕೆ ಕೂಡ ಬಹಳ ದೈವ ಭಕ್ತಿ ಅಂತೆ. ಏಕಾದಶಿ ಉಪವಾಸವನ್ನ ಮಾಡ್ತಾ ಇದ್ಲಂತೆ. ಆ ಏಕಾದಶಿ ಉಪವಾಸದ ಫಲವಾಗಿ ಈ ಸರಯುವ ಜನನ ಆಯ್ತಂತೆ. ಆ, ಆ ಕಾರಣದಿಂದಾಗಿ ಸರಯು ಅಲ್ಲಿ ಅಷ್ಟೊಂದು ರಾಮ ಭಕ್ತಿ ಬರೋದಕ್ಕೆ ಕಾರಣ ಅಂತ ಹೇಳ್ತಾರೆ. ಇದಿಷ್ಟೇ ಅಲ್ಲ, ಸರಯು ಹಸುವಿನ ಇನ್ನೊಂದು ವಿಶೇಷತೆ ನಾನು ನಿಮಗೆ ಹೇಳಲೇಬೇಕು. ಅದೇನಂತ ಹೇಳಿದ್ರೆ, ನಾನು ನಿಮಗೆ ನಿಮಗೆ ಈಗಾಗ್ಲೇ ಆ ಹನುಮಾನ್ ಗಡದಲ್ಲಿ ಕೂತು ಹೇಳಿದ್ದೀನಿ. ಆ, ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಹನುಮಾನ್ ಗಡದಲ್ಲಿ ಬಾಂಬ್ ಬ್ಲಾಸ್ಟ್ ಆಗುವಂತ ಸನ್ನಿವೇಶನ ಕೇವಲ ಮೂರೇ ಮೂರು ಸೆಕೆಂಡುಗಳಲ್ಲಿ ಆ ಹನುಮಂತ ಯಾವ ರೀತಿ ತಪ್ಪಿಸಿದ್ದ ಅನ್ನುವಂಥದ್ದನ್ನ. ಸೊ ಅವತ್ತು ಏನು ಅಂತ ಹೇಳಿದ್ರೆ, ಈ ಸರಯು ಹಸು ಏನಿದೆಯಲ್ಲ ಅದು ತುಂಬಾ ಒಂಥರ ಆ, ರೆಸ್ಟ್ಲೆಸ್ ಆಗಿತ್ತಂತೆ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತಾನೆ ಇತ್ತಂತೆ. ಯಾವತ್ತೂ ಕೂಡ ಅಲ್ಲಿನ ಜನರು, ರಂಗಮಹಲಿನ ಜನರು ಯಾವತ್ತೂ ಕೂಡ ಈ ಹಸುವನ್ನ ಈ ರೀತಿಯಾಗಿ ಡಿಸ್ಟರ್ಬ್ ಆಗಿ ನೋಡಿರ್ಲಿಲ್ಲ ಅಂತೆ. ಅವತ್ತು ಯಾಕೆ ಅಂತ ಗೊತ್ತಿಲ್ಲ, ಅಂದ್ರೆ ಯಾರಿಗೂ ಕೂಡ ಆ ವಿಚಾರ ಗೊತ್ತಿರ್ಲಿಲ್ಲ ಅಲ್ವಾ. ಆದ್ರೆ ಸರಯು ಹಸು ಆ ಕಡೆ ಹೋಗ್ತಿತ್ತಂತೆ, ಈ ಕಡೆ ಹೋಗ್ತಿತ್ತಂತೆ. ಅದು ಕೂತಲ್ಲಿ ಕೂರ್ತಾ ಇರ್ಲಿಲ್ಲ, ನಿಂತಲ್ಲಿ ನಿಲ್ತಾ ಇರ್ಲಿಲ್ಲ. ಆಮೇಲೆ ಒಂದ್ ಸ್ವಲ್ಪ ಹೊತ್ತಾಗುವಾಗ ಅಲ್ಲಿನ ಜನರಿಗೆ ಬಾಂಬ್ ವಿಚಾರ ಗೊತ್ತಾಯ್ತು. ಅಂದ್ರೆ ಇಡೀ ayodhya ಗೆ ಬಾಂಬ್ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ಈ ಜನರಿಗೂ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಸರಯು ಇಷ್ಟೊಂದು ಡಿಸ್ಟರ್ಬ್ ಆಗಿತ್ತು ಅನ್ನುವಂಥದ್ದು ಆಮೇಲೆ ಜನರಿಗೆ ಗೊತ್ತಾಗುತ್ತಂತೆ. ಆಮೇಲೆ ಬಾಂಬ್ ನಿಷ್ಕ್ರಿಯ ಆಯಿತು, ಎಲ್ಲವೂ ಕೂಡ ಏನು ಪ್ರಾಬ್ಲಮ್ ಆಗ್ಲಿಲ್ಲ, ಸೇಫ್ ಇದೆ ayodhya, ಸೇಫ್ ಇದೆ ಅನ್ನುವಂಥದ್ದು ಯಾವಾಗ ಗೊತ್ತಾಯ್ತು ಆಗ ಸರಯು ನೆಮ್ಮದಿಯಿಂದ ಮಲ್ಕೊಳ್ಳುತ್ತಂತೆ. ನೋಡಿ ಎಂತಹ ಒಂದು ಆ ಅದ್ಭುತವಾದಂತಹ ಒಂದು ವಿಚಾರ ಅನ್ನುವಂಥದ್ದು. ಇದನ್ನ ಪವಾಡ ಅಂತ ಹೇಳ್ಬೇಕು ಅಥವಾ ಇದಕ್ಕೆ ಒಂದು ಕನೆಕ್ಷನ್ ಅಂತ ಹೇಳ್ಬೇಕು. ನಿಜವಾಗ್ಲೂ ಏನಂತಾನೆ ಇದಕ್ಕೆ ಒಂದು ಟೈಟಲ್ ಅನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ಆ ಒಂದು ದೈವಿ ಭಕ್ತಿ ಅನ್ನುವಂಥದ್ದೇನಿದೆ ಅದು ಪ್ರತಿ ಒಂದಕ್ಕೂ ಕೂಡ ಇಲ್ಲಿ ಕನೆಕ್ಟೆಡ್ ಆಗಿ ನಾವು ನೋಡ್ತಾ ಹೋಗ್ಬಹುದು. ಅಂದ್ರೆ ನಾನು ayodhya ಗೆ ಬಂದಾಗಿನಿಂದ ನಾನು ಇಷ್ಟೊಂದು ಸ್ಥಳಗಳಿಗೆ ನಾನು ಭೇಟಿ ನೀಡಿದ್ನಲ್ಲ, ಪ್ರತಿ ಸ್ಥಳಗಳಲ್ಲೂ ಕೂಡ ಅಂದ್ರೆ ಎಲ್ಲವೂ ಕೂಡ ಒಂದಕ್ಕೆ ಒಂದು ಒಂದಕ್ಕೆ ಒಂದು ಒಂದಕ್ಕೆ ಒಂದು ಕನೆಕ್ಷನ್. ಬಹಳಷ್ಟು ಜನ ಹೇಳ್ತಾ ಇದ್ರಪ್ಪ, ರಾಮಾಯಣವೇ ಸುಳ್ಳು, ರಾಮ ರಾಮ ಕಾಲ್ಪನಿಕ, ಇಂಥದ್ದೊಂದು ನಡೆದೇ ಇಲ್ಲ, ಹಾಗೆಲ್ಲ ಬಹಳಷ್ಟು ಆ ಪೊಳ್ಳು ಪೊಳ್ಳು ಹೇಳ್ತಾ ಇದ್ರಪ್ಪ, ಏನೋ ಆ ಇದೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ರು. ಅಂಥವ್ರಿಗೆ ದಯವಿಟ್ಟು ನಾನೊಂದು ವಿಚಾರವನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಮೂಲ ರಾಮಾಯಣವನ್ನ ಓದಿ. ಅಟ್ಲೀಸ್ಟ್ ಅದನ್ನ ಓದೋದಕ್ಕೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಒಂದು ಬಾರಿ ayodhya ಗೆ ಬಂದು ನೋಡಿ. ಇಲ್ಲಿನ ಪ್ರತಿಯೊಂದು ವಿಚಾರಗಳನ್ನ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ, ಯಾವುದು ಕೂಡ ಸುಳ್ಳಲ್ಲ, ಎಲ್ಲವೂ ಕೂಡ ನಡೆದಿರೋದಕ್ಕೆ ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ನಿಮಗೆ ಸಾಕ್ಷಿ ಸಿಗ್ತಾ ಹೋಗುತ್ತೆ. ಆ ಸಾಕ್ಷಿಯನ್ನ ನಾನು ಕಣ್ಣಾರೆ ಕಂಡಿದ್ದೀನಿ, ಆ ಸ್ಥಳಗಳಿಗೆ ಹೋಗಿ ನಾನು ಅನುಭವಿಸಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಎಲ್ಲದಕ್ಕೂ ಕೂಡ ಇಲ್ಲಿ ಸಾಕ್ಷಿ ಇದೆ. ಯಾವಾಗ್ಲೂ ಕೂಡ ಒಂದು ಸತ್ಯವನ್ನ ಸುಳ್ಳಾಗಿ ಹೇಳೋಕು ಮೊದಲು ಹತ್ತು ಬಾರಿ ಯೋಚನೆ ಮಾಡಿ ಅಂತ ಹೇಳ್ತಾ ಈ ಸರಯೂ ನದಿಯ ದಡದಲ್ಲಿ ಕೂತ್ಕೊಂಡು ಈ ಒಂದು ಸುಂದರ ದೃಶ್ಯವನ್ನ ನೋಡ್ತಾ ಈ ಒಂದು ಕಥೆಯನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ಬಹಳ ಖುಷಿ ಅನ್ನಿಸ್ತು. ನೋಡ್ತಾ ಇರಿ TV Vikrama, ನಾನು ನಿಮ್ಮ mumthas, ayodhya ಯಿಂದ. ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.